ಡ್ರ್ಯಾಗನ್ ಹಣ್ಣು ಥಾಯ್ಲೆಂಡ್ ಮತ್ತು ಶ್ರೀಲಂಕಾಗಳಲ್ಲಿ ಬೆಳೆಯುವಂತಹ ಒಂದು ವಿಶೇಷ ವಿಧದ ಹಣ್ಣು. ಇತ್ತೀಚೆಗೆ ಈ ಹಣ್ಣನ್ನ ನಮ್ಮ ದೇಶದಲ್ಲೂ ಬೆಳೆಯುವಂತಹ ಪ್ರಯತ್ನಗಳು ನಡೀತಾ ಇದೆ. ಉತ್ತರ ಕರ್ನಾಟಕದ ಕೆಲವು ರೈತರು ಅತಿ ಹೆಚ್ಚಿನ ಪೋಷಕಾಂಶಗಳನ್ನ ಹೊಂದಿರುವ ಈ ಹಣ್ಣನ್ನ ಬೆಳೆಸಿ ಯಶಸ್ವಿಯಾಗಿದ್ದಾರೆ. ಇಂದಿನ ಕೃಷಿ ದರ್ಶನದಲ್ಲಿ ತಜ್ಞರು ಈ ಹಣ್ಣಿನ ಬೇಸಾಯದ ಕುರಿತು ಮಾಹಿತಿಯನ್ನ ನೀಡಲಿದ್ದಾರೆ.
ಕೆಲವು ವರ್ಷಗಳಿಂದ ಈಚೆಗೆ ಶ್ರೀಲಂಕಾ ಮತ್ತು ಥಾಯ್ಲೆಂಡ್ ದೇಶಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯಲಾಗುತ್ತಿರುವ ಡ್ರ್ಯಾಗನ್ ಹಣ್ಣನ್ನು ನಮ್ಮಲ್ಲೂ ಬೆಳೆಸುವ ಪ್ರಯತ್ನಗಳು ನಡೆದಿದ್ದು, ಅದರಲ್ಲಿ ಹಲವರು ಯಶಸ್ವಿಯಾಗಿದ್ದಾರೆ. ಈ ಹಣ್ಣಿನ ಪ್ರಾಮುಖ್ಯತೆಯೇನು ಮತ್ತು ಇದರ ಬೇಸಾಯ ಕ್ರಮಗಳ ಕುರಿತು ಇಂದು ತಜ್ಞರಿಂದ ಮಾಹಿತಿಯನ್ನು ಪಡೆಯೋಣ.
ಈ ಒಂದು ಡ್ರ್ಯಾಗನ್ ಹಣ್ಣು ಅನ್ನೋದು ಈ ಒಂದು ಥೈಲ್ಯಾಂಡು, ಶ್ರೀಲಂಕಾ ಮತ್ತು ಅಂಥ ಒಂದು ಪ್ರದೇಶಗಳಲ್ಲಿ ಬೆಳೆಯುವಂತಹ ಈ ಒಂದು ಹಣ್ಣು ಈ ನಮ್ಮ ಒಂದು ಭಾರತ ದೇಶಕ್ಕೆ ಏನಪ್ಪಾ ಇದರಿಂದ ಪರಿಚಯಿಸಲ್ಪಟ್ಟು ಇದನ್ನ ಸಾಕಷ್ಟು ರಾಜ್ಯಗಳಲ್ಲಿ ಈ ಒಂದು ಹಣ್ಣಿನ ವಿಜ್ಞಾ ಹಣ್ಣನ್ನ ಬೆಳವಣಿಗೆ ಮಾಡ್ತಾ ಇದ್ದಾರೆ.
ಭವಿಷ್ಯದ ಹಣ್ಣಿನ ಬೆಳೆಯೆಂದು ಗುರುತಿಸಲಾಗಿರುವ ಈ ಹಣ್ಣನ್ನು ಮಳೆಯ ಪ್ರಮಾಣ ಕಡಿಮೆ ಇರುವ ಎಲ್ಲ ಪ್ರದೇಶದಲ್ಲೂ ಬೆಳೆಯಬಹುದಾಗಿದೆ ಎನ್ನುತ್ತಾರೆ ತಜ್ಞರು.
ಆ ಮಳೆ ಏನಪ್ಪಾ ಅಂದ್ರೆ ದಿನದಿಂದ ದಿನಕ್ಕೆ ಪ್ರಮಾಣ ಕಡಿಮೆ ಆಗ್ತಿದೆ. ಇಂಥ ಒಂದು ಪ ಕಂಡೀಷನ್ ಒಳಗೆ ಏನಪ್ಪಾ ಅಂದ್ರೆ ಈ ಭೂಮಿಯಲ್ಲಿ ಮತ್ತು ಬೋರಿನಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗ್ತಿದೆ. ಆ ಒಂದು ನಿಟ್ಟಿನಲ್ಲಿ ಏನಪ್ಪಾ ಅಂದ್ರೆ ಕಡಿಮೆ ನೀರು ಇರುವಂಥ ಹಣ್ಣಿನ ಬೆಳೆಗಳನ್ನು ನಾವು ನೋಡ್ತಾ ಹೋದಾಗ ಈ ಒಂದು ಡ್ರ್ಯಾಗನ್ ಹಣ್ಣು ಮತ್ತು ನೆಲ್ಲಿ, ಒಂದು ಸೀತಾಫಲ ಇವೆಲ್ಲ ಏನಪ್ಪಾ ಅಂದ್ರೆ ಈ ಭವಿಷ್ಯದ ಒಂದು ಹಣ್ಣಿನ ಬೆಳೆಗಳಾಗಿ ನಾವು ಗುರುತಿಸಲ್ಪಡ್ತಾ ಇದ್ದೀವಿ. ಅದರಲ್ಲಿ ಒಂದು ಏನಪ್ಪಾ ಅಂದ್ರೆ ಈ ಒಂದು ಡ್ರ್ಯಾಗನ್ ಹಣ್ಣು ಈ ಒಂದು ಭವಿಷ್ಯದ ಒಂದು ಹಣ್ಣಿನ ಬೆಳೆ ಅಂತೇಳಿ ನಾವು ಆಯ್ಕೆ ಮಾಡಿ ಒಂದು ಕಡಿಮೆ ನೀರಿರುವಂಥ ಪ್ರದೇಶದಲ್ಲಿ ಇದನ್ನು ನಾವು ಬೆಳೆಸಿದ್ದಾದಲ್ಲಿ ಮುಂದಿನ ದಿನಗಳಲ್ಲಿ ಇದು ಒಂದು ಒಳ್ಳೆಯ ಒಂದು ಹೆಸರು ಮಾಡ್ಬೋದು ಅನ್ನೋದನ್ನು ನಾವು ನಿರೀಕ್ಷೆಯಲ್ಲಿ ಇಟ್ಕೊಂಡು ಬೆಳೆಸ್ತಾ
ಏನು ರೀ ನಿಮ್ಮ ಹೆಸ್ರು ಸರ?
ನಮ್ಮ ಹೆಸರು ರಮಣ್ಣ
ಇದ್ದೀವಿ.
ರಾಮಣ್ಣ ರೀ. ಅಡ್ರೆಸ್ ರೀ?
ಕಂದಗಲ್.
ಕಂದಗಲ್ ರೀ. ಇದು ಡ್ರ್ಯಾಗನ್ ಫ್ರೂಟ್ ಹಾಕಿ ಎಷ್ಟು ವರ್ಷ ಆತ್ರಿ ಈಗ ನೀವು?
ಮೂರು ವರ್ಷ ಆತು.
ಮೂರು ವರ್ಷ ಆತನ್ರಿ. ಹಾಂ, ಇದು ಎಷ್ಟನೇ ಬೆಳೆ ರೀ ಇದು?
ಇದು ಈಗ ಈ ವರ್ಷದಿಂದ ಈ ವರ್ಷದಿಂದ ನಮ್ಮ
ಒಟ್ಟು ಈಗ ಹಾಕ್ದಾಗಿಲ್ರಿ ಈಗ ಇದ ಫಸ್ಟ್ ಟೈಮ್ ನಾಳೆ ಹರಿಯಾಕಿಂತ ಎಷ್ಟು ವರ್ಷ ಆತ್ರಿ ಈಗ?
ಈಗ ಮೂರು ವರ್ಷ ಆಗ್ತದೆ ಹರಕತ್ತಿ.
ಮೂರು ವರ್ಷ ಆತನ್ರಿ.
ಹಾಂ,
ಹೆಂಗೆ ಅನ್ಸತ್ತೆ ರೀ ಈ ಬೆಳೆಯನ್ನು ಬೆಳಿಬೇಕಂದ್ರೆ ಈ ಬೇರೆ ಬೆಳೆ ಬೆಳೆಯೋದಕ್ಕೂ ಈ ಬೆಳೆಯೋದಕ್ಕೂ?
ಇದನ್ನು ಬೆಳೆಕತ್ತೀವಿ, ಇದು ಚಲೋ ಆಗೈತೆ ನಮ್ಗೆ.
ಚಲೋ ಆಗೈತೆ ರೀ. ಹ್ಞೂ ಹ್ಞೂ ಈಗ ಸುಮಾರು ಒಮ್ಮೆ ಒಂದು ವರ್ಷಕ್ಕೆ ಎಷ್ಟು ಇದು ಟನ್ ಆಗ್ಬೋದು ಹಣ್ಣು ಹರಿದ್ರೆ?
ಇದು ಒಂದು ಹತ್ತು ಟನ್ ಆಗ್ಬೋದು.
ಹ್ಞೂ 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 ಈಗ ಅಲ್ಲೇ ಹರಿದಿದ್ರೆ ಇದ ಫಸ್ಟ್ ಈಗ ಈಗ ಸದ್ಯ ಈ ಈ ವರ್ಷ ಈಗ ಹರಿದಿರಿ ಈಗ?
ಹರ್ದೇವು ರೀ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಇಪ್ಪ ಮೂವ ಮೂವತ್ತು ಟನ್ ಆಗ್ಯಾವ.
ಹೌದಾ, ಈ ವರ್ಷ ರೀ?
ಹಾಂ, ಈ ವರ್ಷ
ಹಾಂ ಹಾಂ ಈಗ ಎಷ್ಟು ಎಕರೆ ಹಾಕಿದ್ರಿ ನೀವು ಇದನ್ನು?
ಒಂದು ಎಕರೆ.
ಒಂದು ಎಕರೆ.
ಹಾಂ,
ಒಂದು ಎಕರೆದಲ್ಲೇ ಕೂಡ. ಹಾಂ ಹಾಂ ಈಗ ಬೇರೆ ಬೆಳೆ ಬೆಳೀತಿದ್ರಿ, ಅದಕ್ಕೂ ಇದಕ್ಕೂ ನೋಡಿದಾಗ ಹೇಗೆ ಅನ್ಸುತ್ತೆ?
ಅದಕ್ಕೆ ಇದಕ್ಕೆ ಆವಾಗ ಮೇಲೊಲ ಇತ್ತು, ಈಗ ನೀರಾವರಿಯಾಗಿ ಮತ್ತೆ ಸರಿಗೆ ಮೇಂಟೈನ್ ಮಾಡ್ಕೊಂಡು ಹೊಂಟ್ರೆ ಇದು ಚಲೋ ಆಗೈತೆ ನಮ್ಗೆ.
ಹ್ಞೂ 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 ಇದಕ್ಕೆ ಈಗ ಬೇರೆ ಬೆಳೆ ಬೆಳೆದ್ರೆ ಭಾಳ ಅಂದ್ರೆ ಈಗ ಇಪ್ಪತ್ತು ಚೀಲ ಮೂವತ್ತು ಚೀಲ ಹಿಂಗೆ ಬೆಳಿತೈತೆ.
ಹಾಂ,
ಭಾಳ ಅಂದ್ರೆ ಐವತ್ತು ಸಾವಿರ ಅರವತ್ತು ಸಾವಿರ ರೂಪಾಯಿ ಆಕಿತ್ತು.
ಆಕತ್ತೆ.
ಈಗ ಇದೊಂದು ವರ್ಷಕ್ಕೆ ಎಷ್ಟು ಬರ್ತಿದೆ ಇನ್ಕಮ್ ಈಗ?
ಇದು ಒಂದು ವರ್ಷಕ್ಕೆ ಎಂಟು ಲಕ್ಷ.
ಎಂಟು ಲಕ್ಷ ರೂಪಾಯಿ. ಹ್ಞೂ.
ಹಾಂ,
ಒಂದೇ ಎಕರೆದಲ್ಲೇ ಎಷ್ಟು ಇನ್ಕಮ್ ತೆಗ್ದಾರೆ. ಮತ್ತು ಇದ್ರ ಜೋಡಿ ಏನಾದ್ರು ಬೇರೆ ಬೇರೆ ಬೆಳೆಗಳನ್ನ ಬೆಳಿತೀರಿ ಹೇಗೆ ನಡಕಿದ್ರಾಗ?
ಒಂದೇ, ಮತ್ತೇನಿಲ್ಲ.
ನಡಕ ಏನು ಇಲ್ಲಿ ಸಾಲಾಗ ಏನೋ ಕಾಯಿಪಲ್ಲೆ ಗೀಪಲ್ಲೆ ಈ ಥರ ಏನೋ?
ಇಲ್ಲ ಇಲ್ಲ,
ಹ್ಞೂ ಹ್ಞೂ ಹ್ಞೂ. ಅಷ್ಟು ಕೆಂಪು ಹಣ್ಣು ಅನ್ರಿ ಇರೋದು?
ಅಷ್ಟು ಕೆಂಪಣ್ಣ.
ಹ್ಞೂ ಹ್ಞೂ ಹ್ಞೂ. ಅಂದ್ರೆ ಇದನ್ನು ಎಲ್ಲಿ ನೋಡಿ ಬಂದು ಬೆಳೆದ್ರಿ ಈಗ ಇದನ್ನು?
ಇದು ನಮ್ಗೆ ಗೊತ್ತಿಲ್ಲ ರೀ. ಅದು ಪೋ ಪೊಲೀಸರು ತಂದ್ರೆ, ಆ ಪೊಲೀಸರು ತಂದು ಅದು ನೋಡ್ಕೊಂಬಂದು ಹಾಕ್ಯಾರ ಹಾಕ್ಯಾರ.
ಹ್ಞೂ ಹ್ಞೂ ಹ್ಞೂ. ಯಾರೋ ನಿಮ್ಮ ಮಗ ಅನ್ರಿ? ಪೊಲೀಸ್ ಅದು ಪೊಲೀಸ್ ಅಂದ್ರೆ ನಿಮ್ಮ ಮಗ ರೀ?
ಹಾಂ, ಮಗ.
ಹ್ಞೂ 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 ಹ್ಞೂ. ನೋಡಿದ್ರಲ್ಲ ವೀಕ್ಷಕರೇ, ಇದು ಗದಗ ಜಿಲ್ಲಾ ಮುಂಡ್ರಿಗಿ ತಾಲೂಕಿನ ಹಾರೋಗೇರಿ ಗ್ರಾಮದಲ್ಲಿರ್ತಕ್ಕಂಥ ರೈತರು, ಹಾರೋಗೇರಿ ಗ್ರಾಮದ ರೈತ ರೈತರಾಗಿರ್ತಕ್ಕಂಥ ರಾಮಣ್ಣ ಕಂದಗಲ್ ಅಂಬರ್ ಎಂಬವರು ಈ ಒಂದು ಮುಂಡ್ರಿಗಿ ತಾಲೂಕಿನ ಹಾರೋಗೇರಿ ಗ್ರಾಮದಲ್ಲಿ ಇವತ್ತು ಸುಮಾರು ಆ, ಒಂದು ಎಕರೆಯಲ್ಲಿ ಈ ಒಂದು ಡ್ರ್ಯಾಗನ್ ಬೆಳೆಯನ್ನ ಬೆಳೆದಿದ್ದಾರೆ. ಈ ಒಂದು ಡ್ರ್ಯಾಗನ್ ಬೆಳೆ ಈ ಒಂದು ಕಪ್ಪತ್ತಗಿರಿಯ ಮಡಿಲಲ್ಲಿ ಇರ್ತಕ್ಕಂಥ ಈ ಒಂದು ಭೂಮಿ, ಈ ಒಂದು ಕಪ್ಪತ್ತು ಗುಡ್ಡಕ್ಕೆ ಹೆಚ್ಚಿರ್ತಕ್ಕಂಥ ಭೂಮಿ ಒಳ್ಳೆಯ ಮ್ಯಾಗ್ನೀಷಿಯಂ ಅನ್ನು ಹೊಂದಿರತಕ್ಕಂಥ ಭೂಮಿ ಅಂತಾನೆ ಹೇಳ್ಬೋದು. ಇಲ್ಲಿ ಏನಪ್ಪಾ ಅಂದ್ರೆ ಬೇರೆ ಬೆಳೆಗಳನ್ನ ಬೆಳೆಯೋದ್ರಿಂದ ಇಲ್ಲಿ ಸಮಸ್ಯೆಗಳನ್ನ ರೈತರು ಹೇಳೋದಾದ್ರೆ ಕೇಳೋದು ಬೇಕಪ್ಪ ಅಂದ್ರೆ ಇಲ್ಲಿ ಆ ಕಾಡು ಪ್ರಾಣಿಗಳ ಕಾಟ ಜೊತೆಗೆ ನವಿಲುಗಳ ಕಾಟ ಜೊತೆಗೆ ಆ, ಬೇರೆ ಬೆಳೆಗಳಾದ್ರಪ್ಪ ಅಂದ್ರ ಆ, ಮತ್ತು ಹೊಳ್ಳಿ ಆ, ಏನಪ್ಪಾ ಅಂದ್ರೆ ಇಲ್ಲಿ ಆ, ಮುಷ್ಯಗಳ ಕಾಟ, ಈ ರೀತಿ ಬೇಳೆ ಬೆಳೆಗಳು ಬೇರೆ ಬೆಳೆಗಳು ಸರಿಯಾಗಿ ಕೈಗೆ ಬಾರದೆ ರೈತರು ಇಲ್ಲಿ ಆ, ಯಾವುದೇ ಒಂದು ಆರ್ಥಿಕವಾಗಿ ಲಾಭವನ್ನು ಗಳಿಸ್ತಾ ಇದ್ದಿಲ್ಲ. ಆದ್ರೆ ಇವತ್ತು ಡ್ರ್ಯಾಗನ್ ಫ್ರೂಟ್ ಏನಿದೆ ಈ ಒಂದು ಗುಡ್ಡದ ಪ್ರದೇಶಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಒಳ್ಳೆ ಬೆಳೆ ಅಂತಾನೆ ಇಲ್ಲಿ ರೈತರು ಹೇಳ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಈ ಒಂದು ಹಣ್ಣು ಈ ಒಂದು ಬೆಳೆಗೆ ಯಾವುದೇ ರೋಗಗಳ ಕಾಟ ಆಗಲಿ ಅಥವಾ ಯಾವುದೇ ಪ್ರಾಣಿ ಪಕ್ಷಿಗಳ ಕಾಟ ಇದ್ಯಾವುದು ಕೂಡ ಇಲ್ಲ. ಜೊತೆಗೆ ರೈತರಿಗೆ ಇಲ್ಲಿ ಆರ್ಥಿಕವಾಗಿ ಲಾಭವನ್ನ ನೀಡ್ತಕ್ಕಂಥ ಕೆಲಸ ಈ ಬೆಳೆ ಮಾಡ್ತಾ ಇದೆ ಅಂತಂದೇಳಿ ರೈತ ಹೇಳ್ತಾ ಇದ್ದಾರೆ. ಇದಕ್ಕೆ ಆ ಮುಂಡ್ರಿಗಿ ತೋಟಗಾರಿಕೆ ಇಲಾಖೆ ಆಗಿರ್ಬೋದು ಅಥವಾ ಆ, ಇದು ಆ, ನರೇಗಾ, ಇದಕ್ಕೆ ಅನೇಕ ಯೋಜನೆಗಳನ್ನು ಕೂಡ ಇದು ಇಲಾಖೆ ನೀಡುತ್ತೆ. ಹಾಗಾಗಿ ಆ, ಈ ಒಂದು ಮುಂಡ್ರಿಗಿ ತಾಲೂಕಿನಲ್ಲಿ ಇವತ್ತು ಕೇವಲ ಒಂದು ಎಕರೆ ಹೊಲದಲ್ಲಿ ಇವತ್ತು ಲಕ್ಷಾಂತರ ರೂಪಾಯಿ ವಾರ್ಷಿಕ ಆದಾಯವನ್ನ ಈ ಒಂದು ಮುಂಡ್ರಿಗಿ ತಾಲೂಕಿನ ರೈತರು ಇವತ್ತು ಇಲ್ಲಿ ಆ, ಗಳಿಸ್ತಿದ್ದೀವಿ ಅಂತಂದು ಹೇಳ್ತಾ ಇದ್ರೆ. ನೋಡಿದ್ರಲ್ಲ ಈ ಒಂದು ಡ್ರ್ಯಾಗನ್ ಬೆಳೆ ಇವತ್ತು ಹ್ಮ್, ಏನಪ್ಪಾ ಅಂದ್ರೆ ಈ ಒಂದು ಮುಂಡ್ರಿಗಿ ತಾಲೂಕು ಆ, ನಲ್ಲೂ ಕೂಡ ಈ ಒಂದು ಬೆಳೆಯನ್ನ ರೈತರು ಕೇವಲ ಒಂದು ಎಕರೆ ಭೂಮಿಯನ್ನು ಹೊಂದಿರತಕ್ಕಂಥ ರೈತರು ಬೆಳೆದು ಇವತ್ತು ಯಶಸ್ವಿಯಾಗಿ ಈ ಒಂದು ಬೆಳೆಯನ್ನ ಇವತ್ತು ಆರ್ಥಿಕವಾಗಿ ಆ, ಲಾಭವನ್ನ ಪಡೆಯಲು ಯಶಸ್ವಿಯಾಗಿದ್ದಾರೆ ಅಂತೇಳಿ ರೈತರ ಮನದಾಳದ ಮಾತಾಗಿದೆ.